ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ದಿನಗಣನೆಗಳು ಆರಂಭವಾಗ್ತಿದ್ದಂತೆ ಪ್ರತಿದಿನ ರಾಜರ ಬೀದಿಯಲ್ಲಿ ರಾಜ ಗಾಂಭೀರ್ಯದಿಂದ ಹೆಜ್ಜೆ ಹಾಕಿ ಆನೆಗಳು ಪ್ರತಿನಿತ್ಯ ತಾಲೀಮನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಇವತ್ತು ಮಹೇಂದ್ರ ಆನೆಗೆ ತೂಕವನ್ನು ಹಾಕಿ ಈಗಾಗಲೇ ತಾಲೀಮಿಗೆ ರೆಡಿ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಏನು ಮಹೇಂದ್ರ ಆನೆ ಏನಿದೆ, ಆ ಮಹೇಂದ್ರ ಆನೆಗೆ ಈಗ ಕಾವಾಡಿಗಳು ಮತ್ತು ಅರಣ್ಯ ಇಲಾಖೆದವರು ಮತ್ತು ಮಾವುತರು ಸೇರಿ ಈಗ ಮಹೇಂದ್ರನಿಗೆ ಈಗ ತೂಕವನ್ನು ಇಡ್ತಾ ಇರುವಂಥದ್ದು. ಸದ್ಯಕ್ಕೆ ಗಾದಿ ನಮ್ದ ಏನು ಕಟ್ಟಿ ಮತ್ತು ಮರಳನ್ನು ಹಾಕಿ ಈಗಾಗಲೇ ಕಟ್ತಾ ಇರುವಂಥದ್ದು. ಸದ್ಯಕ್ಕೆ 520 kg ತೂಕವನ್ನು ಹೊರ್ತಾ ಇರುವಂತಹ ಮಹೇಂದ್ರ ಈಗ ಸದ್ಯಕ್ಕೆ ಎಲ್ಲ ಗಾದಿ ನಮ್ದ ಮತ್ತು ಮರಳು ಮೂಟೆಯನ್ನು ಕಟ್ತಾ ಇದ್ರು ಕೂಡ ಶಾಂತ ಸ್ವಭಾವದಿಂದ ನಿಂತಿರುವುದನ್ನು ಕೂಡ ಗಮನಿಸ್ತಾ ಇರ್ಬೋದು. ಈತ ಮಹೇಂದ್ರ ಆನೆಯನ್ನು ಅಂದರೆ 2018ರಲ್ಲಿ ರಾಮನಗರ ಅರಣ್ಯ ಪ್ರದೇಶದಲ್ಲಿ ಈತನನ್ನು ಸೆರೆ ಹಿಡಿಯಲಾಗುತ್ತೆ. ಈತನು ಕೂಡ ಭವಿಷ್ಯದ ಚಿನ್ನದ ಅಂಬಾರಿಯನ್ನು ಹೊರಲಿಕ್ಕೆ ಸಾಮರ್ಥ್ಯ ಇರುವಂತಹ ಒಂದು ಆನೆ ಆಗಿರುವಂಥದ್ದು. ಸದ್ಯಕ್ಕೆ ಬಹಳ ಪ್ರಮುಖವಾಗಿ ಶ್ರೀರಂಗಪಟ್ಟಣ ಗ್ರಾಮೀಣ ದಸರಾದಲ್ಲೂ ಕೂಡ ಈತನ ಸಾಧನೆಯನ್ನು ಬರಿತಾ ಇರುವಂಥದ್ದು ಈತನು ಕೂಡ. ಅಂದರೆ ಕಳೆದ 2 ವರ್ಷಗಳಿಂದಲೂ ಕೂಡ ಏನು ಶ್ರೀರಂಗಪಟ್ಟಣದಲ್ಲಿರುವಂತಹ ಗ್ರಾಮೀಣ ದಸರಾದಲ್ಲೂ ಕೂಡ ಅಂಬಾರಿಯನ್ನು ಹೊತ್ತು ಸೈ ಎನಿಸ್ಕೊಂಡಿರುವಂತಹ ನಮ್ಮ ಮಹೇಂದ್ರ ಏನಿದ್ದಾನೆ ಈಗ ಸದ್ಯಕ್ಕೆ ನಮ್ಮ ಭವಿಷ್ಯದ ಅಂದರೆ ನಾಡ ಹಬ್ಬ ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ಎಲ್ಲ ಅರ್ಹತೆಗಳು ಇರುವಂತಹ ಆನೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಸದ್ಯಕ್ಕೆ ಆತ ನಿಂತಿರೋದನ್ನು ಕೂಡ ಗಮನಿಸ್ತಾ ಇರ್ಬೋದು ನೀವು. ಅಂದರೆ ಮಾವುತರು ಮತ್ತು ಕಾವಾಡಿಗಳು ಎಲ್ಲ ಸೇರಿಕೊಂಡು ಈಗಾಗಲೇ ಗಾದಿ ನಮ್ದ ಮರಳು ಮೂಟೆಗಳನ್ನು ಹಗ್ಗದಿಂದ ಕಟ್ತಾ ಇದ್ದರೆ ಆತ ಶಾಂತ ಸ್ವಭಾವದಿಂದ ನಿಂತಿರ್ತಾನೆ. ಅಂದರೆ ಆತನಿಗೆ ಈಗಾಗಲೇ ಎಲ್ಲವೂ ಕೂಡ ಪ್ರಾಕ್ಟೀಸ್ ಆಗಿದೆ. ಹಲವಾರು ವರ್ಷಗಳಿಂದ ದಸರಾದಲ್ಲಿ ಪಾಲ್ಗೊಳ್ತಾ ಇದ್ದಾನೆ. ಬಹಳ ಪ್ರಮುಖವಾಗಿ ದಸರಾದಲ್ಲಿ ಪಾಲ್ಗೊಂಡಂತಹ ಮಹೇಂದ್ರ ಇಲ್ಲಿ ಸೈ ಎನಿಸ್ಕೊಂಡು ಶ್ರೀರಂಗಪಟ್ಟಣದಲ್ಲೂ ಕೂಡ ಅಂಬಾರಿಯನ್ನು ಹೊತ್ತಿರುವ ಒಂದು ಆನೆಯಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಮಹೇಂದ್ರನಿಗೂ ಕೂಡ ಎಲ್ಲವೂ ಕೂಡ ಅಭ್ಯಾಸ ಆಗಿದೆ. ಹಾಗಾಗಿ ಅರಣ್ಯ ಇಲಾಖೆಗೆ ಈತನು ಕೂಡ ಭವಿಷ್ಯದ ಚಿನ್ನದ ಅಂಬಾರಿಯನ್ನು ಹೊರುವಂತಹ ಆನೆ ಎಂದು ಈಗಾಗಲೇ ಅರಣ್ಯ ಇಲಾಖೆ ಗುರುತಿಸಿರುವಂಥದ್ದು. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು. ಅಂದರೆ ಏನು ಮರಳಿನ ಮೂಟೆಯನ್ನು ಇಟ್ಟು ಅದರ ಮೇಲೆ ತೊಟ್ಟಿಲನ್ನು ಕಟ್ತಾರೋ ಈಗಾಗಲೇ ಆ ತೊಟ್ಟಿಲನ್ನು ಕೂಡ ಇಲ್ಲಿ ಕಟ್ತಾ ಇರುವಂಥದ್ದು. ಅಂದರೆ ಪ್ರತಿನಿತ್ಯವೂ ಕೂಡ ಏನು ಆನೆಗಳು ತಾಲೀಮಿನಲ್ಲಿ ಭಾಗಿಯಾಗ್ತವೆ. ಪ್ರತಿನಿತ್ಯವೂ ಕೂಡ ಒಂದೊಂದು ಆನೆಗೆ ಅಂದರೆ ತೂಕವನ್ನು ಇಟ್ಟು ಈಗಾಗಲೇ ಒಂದು ತಾಲೀಮಿಗೆ ಭಾಗಿಯಾಗ್ತವೆ. ಪ್ರತಿನಿತ್ಯವೂ ಕೂಡ ತಾಲೀಮಿಗೆ ಬನ್ನಿ ಮಂಟಪದವರೆಗೂ ಹೋಗುವಂತಹ ಆನೆಗಳಿಗೆ ಈಗಾಗಲೇ ಎಲ್ಲವನ್ನೂ ಕೂಡ ಅಂದರೆ ತೂಕವನ್ನು ಹೊರುವಂತಹ ಆನೆಗೆ ಎಲ್ಲವನ್ನು ಕೂಡ ರೆಡಿ ಮಾಡಲಾಗುತ್ತೆ. ಸದ್ಯಕ್ಕೆ ಅದಕ್ಕೆ ಒಂದು ಜೊತೆಯಾಗಿ ಏನು ಅಂದರೆ ಹೆಣ್ಣಾನೆಗಳು ಅವನ್ನು ಕೂಡ ಎರಡನ್ನು ರೆಡಿ ಮಾಡಲಾಗುತ್ತೆ. ಅವಕ್ಕೂ ಕೂಡ ಸದ್ಯಕ್ಕೆ ಹಗ್ಗದಿಂದ ಮತ್ತು ಗಾದಿಯನ್ನು ಕಟ್ಟಿ ಅವನ್ನು ಕೂಡ ಕರ್ಕೊಂಡು ಹೋಗಲಾಗುತ್ತೆ. ಸದ್ಯಕ್ಕೆ ಮಹೇಂದ್ರನನ್ನು ಗಮನಿಸ್ತಾ ಇರ್ಬೋದು ನೀವು. ಮಹೇಂದ್ರ ಆನೆಗೆ ಇವತ್ತು ತೂಕವನ್ನು ಹಾಕಿರುವಂಥದ್ದು. ಸದ್ಯಕ್ಕೆ ಈತನು ಕೂಡ ಏನೀಗ ನಮ್ಮ ಒಂದು ನಾಡಹಬ್ಬ ದಸರಾದಲ್ಲಿ ಪಾಲ್ಗೊಂಡು ಅಂದರೆ ಭವಿಷ್ಯದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರುವಂತಹ ಅರ್ಹತೆಯನ್ನು ಗಿಟ್ಟಿಸಿಕೊಂಡಿದ್ದಾನೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಸದ್ಯಕ್ಕೆ ಈತನ ಸಾಧನೆಯು ಕೂಡ ದಸರಾದಲ್ಲಿ ಹಲವಾರು ಇದೆ, ಈತನ ಕೊಡುಗೆಯು ಕೂಡ ಅಪಾರವಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಏನು ಪ್ರತಿನಿತ್ಯವೂ ಕೂಡ ಅಂದರೆ ರಾಜರ ಬೀದಿಗಳಲ್ಲಿ ಹೆಜ್ಜೆ ಹಾಕಿ ಸಾಗುವಂತಹ ಆನೆಗಳು ಪ್ರತಿನಿತ್ಯವೂ ಕೂಡ ಒಂದು ರೀತಿ ಆ ಹೆಜ್ಜೆಯನ್ನು ಹಾಕಿ ಹೋಗ್ತಾ ಇದ್ರೆ ಒಂದು ರೀತಿ ಮೈಸೂರಿನಲ್ಲಿ ಅಂದರೆ ಆ ರಾಜ ಪರಂಪರೆಯಲ್ಲಿದ್ದಂತಹ ವೈಭವಗಳು, ಆ ಗತಕಾಲದಲ್ಲಿದ್ದಂತಹ ವೈಭವಗಳನ್ನು ಈಗಲೂ ಕೂಡ ಜನಗಳು ನೋಡಿ ಕಣ್ತುಂಬಿಕೊಳ್ಳುವಂತಹ ಒಂದು ಅದೃಷ್ಟ ಸಿಕ್ಕಿದೆ ಅಂತಲೂ ಕೂಡ ನಾವಿಲ್ಲಿ ಪ್ರಮುಖವಾಗಿ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ.